ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹಾಗೂ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯನೇ. ಸೊ ಹಾಗಾದ್ರೆ ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರೋದೆ ಇದು ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಇವತ್ತು ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿರುವಂಥದ್ದು, ಆದ್ರೆ ನಾಳೆನೂ ಕೂಡ ಜಮಾ ಆಗ್ತಾ ಇದೆ. ಸೊ ಇಂದು ಯಾರಿಗೆ ಜಮಾ ಆಗಿಲ್ಲ, ನಾಳೆ ಜಮಾ ಆಗ್ತಾ ಇದೆ. ಸೊ ನಾಳೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರಂಗಿಲ್ಲ, ಸೊ ಅವರಿಗೆ ನಾಡ್ದು ಜಮಾ ಆಗುತ್ತೆ. ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಒಂದು ವಾರದವರೆಗೂ ಕೂಡ ಹಣ ಜಮಾ ಆಗ್ತಾನೆ ಇರುತ್ತೆ. ಅಂದ್ರೆ ಒಮ್ಮೆಲೆ ಜಮಾ ಮಾಡೋದಿಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ Laxmi hebbalkar ಅವರು ಕೊಟ್ಟೇ ಇದ್ದಾರೆ. ಯಾಕಂದ್ರೆ ನಿಮಗೆ ಮೊದಲಿಗೆ ನಾನು ಕ್ಲಾರಿಟಿಯನ್ನ ಕೊಡ್ತಾ ಇದ್ದೇನೆ, ಆಮೇಲೆ ಫೇಕ್ ನ್ಯೂಸ್ ಅಂತ ಅನ್ಕೋಬೇಡಿ. ಯಾಕಂದ್ರೆ ಈಗ ವಾರದಲ್ಲಿ ದಿನನಿತ್ಯ ಹಣ ಜಮಾ ಆಗುವುದು ನಿಮಗೆ ಗೊತ್ತಾಗತ್ತೆ. ಯಾಕಂದ್ರೆ ದಿನನಿತ್ಯ ಈಗ ಹಣ ಒಮ್ಮೆಲೆ ಜಮಾ ಮಾಡಿದ್ರೆ ತಾಂತ್ರಿಕ ದೋಷ ಆಗತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು Laxmi hebbalkar ಅವರು. ಇದನ್ನ ಬಗೆಹರಿಸಲಿಕ್ಕೆ ಈ ಗವರ್ನರ್ಸ್ ಕೂಡ ಇಟ್ಟಿರ್ತೇವೆ, ಆದ್ರೆ ತಾಂತ್ರಿಕ ದೋಷ ಆಗಲ್ದಾಗೆ ನೋಡ್ಕೋಬೇಕಲ್ವಾ. ಸೊ ಅದಕ್ಕೋಸ್ಕರ ಒಟ್ಟಿಗೆ ಹಣ ಜಮಾ ಮಾಡೋದಿಲ್ಲ, ಹಂತ ಹಂತವಾಗಿ ದಿನದಿಂದ ದಿನಕ್ಕೆ ಜಮಾ ಮಾಡ್ತೇವೆ. ಒಂದೇ ದಿನದಲ್ಲಿ ಎಲ್ಲರಿಗೂ ಕೂಡ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ, ನಾವು ಹಂತ ಹಂತವಾಗಿ ಜಮಾ ಮಾಡ್ಲಿಕ್ಕೆ ಆಗ್ತದೆ ಅಂತ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಆ ಒಂದು ಹನ್ನೆರಡು ಜಿಲ್ಲೆಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಒಂಬತ್ತನೇ ತಾರೀಕು ಒಂದು ಹದಿಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತದೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಸೊ ಟೋಟಲ್ ಆಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಕಳೆದ ಎರಡು ತಿಂಗಳಿನಿಂದ ಗೃಹಲಕ್ಷ್ಮಿ ಹನ್ನೆರಡನೇ ಕಂತಿಗೆ ವೇಟ್ ಮಾಡ್ತಾ ಇದ್ರಿ. ಸೊ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಅನ್ಕೊಂಡಿದ್ದೀರಾ ಈಗಾಗಲೇ ಹಣ ಜಮಾ ಆಗ್ಬೇಕಾಗಿತ್ತಂತ, ನಾವು ಕೂಡ ಹೇಳಿದ್ವಿ ಜಮಾ ಆಗ್ತಾ ಇದೆ ಅಂತ. ಯಾಕಂದ್ರೆ ಈಗಾಗಲೇ Laxmi hebbalkar ಅವರು ಒಂದಲ್ಲ ಎರಡು ಸಾರಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ನಾನು ಎರಡು ದಿನಗಳಲ್ಲಿ ಜಮಾ ಮಾಡ್ಲಿಕ್ಕೆ ಪ್ರಾರಂಭಿಸ್ತೇನೆ, ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿಲ್ಲ ಅಷ್ಟೇ, ಮತ್ತೇನಿಲ್ಲ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ರು. ಮತ್ತೊಂದು ಸಾರಿ ಈಗಾಗಲೇ ಸಿ ಎಂ ಅವರ ಹತ್ರ ಮಾತನಾಡಿದೀನಿ, ಹಣಕಾಸು ಇಲಾಖೆಯಿಂದ ಹಣ ಬರೋದು ಮಾತ್ರ ಬಾಕಿ ಇದೆ, ಈಗಾಗಲೇ ನಾನು ಹಣ ಬಂದ್ರೆ ಸಾಕು ಟ್ರೆಜರಿದಿಂದ ಡಿ ಬಿ ಟಿಗೆ ಪುಷ್ ಮಾಡ್ತೀನಿ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಇದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಇನ್ನೊಂದು ವೀಕ್ಷಕರೇ, ನಿಮಗೆ ಒಂದು ಕ್ಲಾರಿಟಿ ಇರಲಿ, ಈಗ ಬಿಡುಗಡೆ ಆದ ತಕ್ಷಣ ಒಂದು ಅಥವಾ ಎರಡು ದಿನದಲ್ಲಿ ಗೃಹಲಕ್ಷ್ಮಿ ಯೋಜನೆ ಜಮಾ ಆಗೋದಿಲ್ಲ. ಇಲ್ಲಿ ಕೇಳಿ, ಪಿ ಎಂ ಕಿಸಾನ್ ಯೋಜನೆ ಏನಿದೆಯಲ್ಲ, ಸೊ ಅದು ಮಾತ್ರ ಈಗ ಒಂದೇ ಅಥವಾ ಎರಡು ದಿನದಲ್ಲಿ ಒಂಬತ್ತು ಕೋಟಿ ಮೇಲ್ಗಡೆ ಒಂದು ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಆ ಪ್ರೊಸೆಸಿಂಗು ಆ ಒಂದು ರೈತರಿಗೆ ಆ ಆ ರೀತಿಯಾಗಿ ಪ್ರೊಸೆಸಿಂಗು ಕೇಂದ್ರ ಸರ್ಕಾರ ಅಳವಡಿಸಿರುವಂತದ್ದು. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಒಂದೇ ದಿನದಲ್ಲಿ, ಎರಡೇ ದಿನದಲ್ಲಿ ಅಥವಾ ಮೂರು ದಿನಗಳಲ್ಲಿ ಆದ್ರೂ ಬಿಡುಗಡೆ ಎಲ್ಲರ ಖಾತೆಗೆ ಜಮಾ ಮಾಡೋದಿಲ್ಲ. ಇವರು ಹೇಗೆ ಜಮಾ ಮಾಡ್ತಾರೆ ಅಂದ್ರೆ ಹಂತ ಹಂತವಾಗಿ ಜಿಲ್ಲಾ ವೈಸ್ ಜಮಾ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ವೀಕ್ಷಕರ ಸೊ ವೇಟ್ ಮಾಡ್ಬೇಕು, ಮಾಡ್ಲೇಬೇಕು ನಾವು. ಯಾಕಂದ್ರೆ ಈಗ ಮೊದಲಿಗೆ ಅಪ್ಡೇಟ್ ಕೊಟ್ಟಿರುವಂತದ್ದು Laxmi hebbalkar ಅವರು, ಈಗ ಒಂದು ಕಂತು ಬರೋ ತಡ ಇಲ್ಲದೆ ಹದಿನೈದು ದಿನ ಆಗಿರೋದಿಲ್ಲ. ಸೊ ಹದಿನೈದು ದಿನ ಆದ್ರೂ ನಮ್ಗೆ ಟೈಮ್ ಬೇಕು, ಒಂದು ವಾರ ಆಗಿರೋದಿಲ್ಲ, ಇನ್ನೂ ಬಿಟ್ಕೊಂಡು ಇನ್ನೂ ಒಂದು ಮತ್ತೊಂದು ಕಂತು ಅಂತ ಕೇಳಿದ್ರೆ ಸೊ ಅಷ್ಟೊಂದು ಬೇಗ ಹಣ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆಲ್ಲನೂ ಕೂಡ ಟೈಮ್ ಬೇಕಾಗುತ್ತೆ. ಈಗಾಗಲೇ ನಿಮ್ಗೆ ಗೊತ್ತಿರುವಂತದ್ದು ಸರ್ಕಾರದ ಕೆಲಸ ಯಾವ ರೀತಿಯಾಗಿ ನಡೆಯುತ್ತೆ ಅಂದ್ರೆ, ಸೊ ಅದಕ್ಕೆಲ್ಲಾನು ಕೂಡ ಬಹಳಷ್ಟು ಪ್ರೊಸೆಸಿಂಗ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸೈಕಲ್ ತರ ಒಂದು ಆ ಪ್ರೊಸೆಸಿಂಗ್ ಇರ್ತವೆ. ಈಗಾಗಲೇ ನೋಡಿ ಆ ಒಂದು ಗೃಹಲಕ್ಷ್ಮಿ ಯೋಜನೆ ತಿಳ್ಕೊಳ್ಳಿ. ಈಗ ಹಣಕಾಸು ಇಲಾಖೆಗೆ ಸಿ ಎಂ ಅವರು ಆದೇಶ ಕೊಡಬೇಕು, ಅಲ್ಲೊಂದು ನೋಟಿಸ್ ಕಳಿಸ್ಬೇಕಾಗತ್ತೆ. ಆ ಒಂದು ಹಣಕಾಸು ಇಲಾಖೆ ಲೆಕ್ಕಾಚಾರ ಮಾಡ್ಕೊಂಡು ಅದಕ್ಕೋಸ್ಕರ ಒಂದು ಅಮೌಂಟ್ ಅನ್ನ ಫಂಡ್ ಅನ್ನ ರಿಲೀಸ್ ಮಾಡ್ಬೇಕಾಗತ್ತೆ. ಅಲ್ಲಿರುವಂತಹ ಅಧಿಕಾರಿಗಳು ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಫಂಡ್ ಅನ್ನ ರಿಲೀಸ್ ಮಾಡಿದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ.
ಅಲ್ಲಿರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಸೊ ಆ ಹಣವನ್ನ ಏನೇನಿದೆ, ಎಷ್ಟು ಬರುತ್ತೆ, ಎಷ್ಟು ಜನರಿಗೆ ಹೋಗ್ಬೇಕು ಅನ್ನುವಂಥದ್ದನ್ನ ಲಿಸ್ಟ್ ರೆಡಿ ಮಾಡ್ಕೊಳ್ಳುತ್ತೆ. ಲಿಸ್ಟ್ ರೆಡಿ ಮಾಡ್ಕೊಂಡು ಅಲ್ಲಿಂದ ಡೆಪ್ಯೂಟಿ ಇವತ್ತು ಟ್ರೆಜರಿಗೆ ಒಂದು ಹಣವನ್ನ ಪುಷ್ ಮಾಡುತ್ತೆ. ಸೊ ಅಲ್ಲಿಂದ ಮತ್ತೆ ಏನಾಗತ್ತೆ ಅಂದ್ರೆ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೂ ಕೂಡ ಟೈಮ್ ಬೇಕಾಗತ್ತೆ. ಅಲ್ಲಿಂದ ಒಂದು ಅಪ್ಡೇಟ್ ಮಾಡ್ಕೊಂಡ ತಕ್ಷಣ ನಿಮ್ಮೆಲ್ಲರ ಖಾತೆಗೆ ಅಂದ್ರೆ ಪ್ರತಿಯೊಂದು ಬ್ಯಾಂಕ್ಗಳಲ್ಲಿ ಎಷ್ಟೆಷ್ಟು ಕಂತುಗಳಿದಾವೆ ಅನ್ನೋದ್ರ ಬಗ್ಗೆ ಒಂದು ಅಪ್ಡೇಟ್ ತೆಗೆದುಕೊಂಡು ಎಲ್ಲರ ಖಾತೆಗೆ ಹಣ ಜಮಾ ಮಾಡುವ ಹಾಗೆ ಕೆಲಸವನ್ನ ಮಾಡ್ತಾರೆ. ಅದರೊಳಗಡೆ ಈಗಾಗಲೇ ನೋಡಿ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳು ಹತ್ತನೇ ಕಂತಿನಲ್ಲಿ ಇದ್ರು. ಹತ್ತನೇ ಕಂತಿನಲ್ಲಿ ಬಹಳಷ್ಟು ಫಲಾನುಭವಿಗಳ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿದ ತಕ್ಷಣ ಟೋಟಲಿ ಆರು ಲಕ್ಷ ಫಲಾನುಭವಿಗಳ ಫೇಕ್ ಡಾಕ್ಯುಮೆಂಟ್ಸ್ಗಳು ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇಲ್ಲ ಅಂದ್ರು ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಅವರೆಲ್ಲರನ್ನು ಕೂಡ ತೆಗೆದಾಕ್ಬಿಟ್ಟು ಟೋಟಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇರುವಂತದ್ದು. ಅವರಿಗೆ ಹಾಕುವಂತಹ ಈಗ ಕೆಲಸ ನಡೀತಾ ಇರುವಂತದ್ದು. ಓಕೆನಾ? ಸದ್ಯಕ್ಕೆ ಆ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಷ್ಟು ಜನರಿಗೆ ಹಣವನ್ನ ಹಾಕ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಟೋಟಲ್ ಹದಿನೈದು ಒಂದು ದಿನಗಳಾದ್ರೂ ಬೇಕು. ಅದೇ ರೀತಿಯಾಗಿ ಈ ಒಂದು ಒಂಬತ್ತನೇ ತಾರೀಕು ಕೂಡ ಹದಿಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗುತ್ತೆ. ಟೋಟಲಿ ಎರಡು ಕಂತುಗಳು ಜಮಾ ಆಗ್ತಾನೆ ಬರ್ತವೆ. ಸೊ ಇದು ಬೇರೆ ಸಪರೇಟ್ ಆಗಿ ಜಮಾ ಆದ್ರೆ ಇದು ಬೇರೆ ಸಪರೇಟ್ ಆಗಿ ಜಮಾ ಆಗುತ್ತೆ. ಟೋಟಲಿ ನಿಮಗೆ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗೋದಿಲ್ಲ. ಎರಡು ಸಾವಿರ ರೂಪಾಯಿ ಇಂದು ಜಮಾ ಆದ್ರೆ ಇನ್ನೆರಡು ದಿವಸ ಬಿಟ್ಟು ಮತ್ತೆ ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಈ ರೀತಿ ನಡೀತಾ ಇರುತ್ತೆ ಪ್ರೊಸೆಸಿಂಗು. ಸೊ ನೀವೆಲ್ಲರೂ ಕೂಡ ಕೇಳ್ಬೋದು ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗತ್ತಾ ಅಂತ. ಇಲ್ಲ ವೀಕ್ಷಕರೇ, ಆ ರೀತಿ ಪ್ರೊಸೆಸಿಂಗು ಗೃಹಲಕ್ಷ್ಮಿ ಯೋಜನೆಯಲ್ಲಿದೆ ಇಲ್ಲ. ಆ ರೀತಿ ಇನ್ನೂವರೆಗೂ ಕೂಡ ಅಮೌಂಟ್ ಹಾಗೇನೆ ಇಲ್ಲ. ಓಕೆನಾ? ಸೊ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ರೀತಿಯಾಗಿ ಡಿವೈಡ್ ಆಗಿ ಬರುತ್ತೆ. ಆದ್ರೆ ಬರುತ್ತೆ ಒಂದೇ ವಾರದಲ್ಲಿ. ಓಕೆನಾ? ಸೊ ಇಷ್ಟಂತೂ ಹೇಳಿಕ್ ಸಾಧ್ಯ, ಯಾಕಂದ್ರೆ ಇಷ್ಟೇ ಅಪ್ಡೇಟ್ ಅವ್ರು ಕೊಟ್ಟಿರುವಂಥದ್ದು. ಈಗ ಸದ್ಯಕ್ಕೆ ನಾವು ಹನ್ನೆರಡು ಜಿಲ್ಲೆಗಳನ್ನ ಮುಖ್ಯವಾಗಿ ತಿಳ್ಕೊಳ್ಳೋಣ. ನೋಡಿ ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ. ಮೈಸೂರು, ಬಿಜಾಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ, ಮತ್ತೆ ಇಲ್ಲಿ ನೋಡಿ ಗದಗ, ಬಳ್ಳಾರಿ, ಕಲಬುರಗಿ, ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗತ್ತೆ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ ವೀಕ್ಷಕರೇ. ಸೊ ಹಾಗಾದ್ರೆ ಇಲ್ಲಿ ಇರುವಂತಹ ಫಲಾನುಭವಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಫಲಾನುಭವಿಗಳಿದೆ ಅಂದ್ರೆ ಟೋಟಲ್ ಈಗ ಒಂದು ಇಪ್ಪತ್ತು ಸಾವಿರ ಒಂದು ಜಿಲ್ಲೆದಲ್ಲಿ ಫಲಾನುಭವಿಗಳಿದ್ದಾರೆ ಅಂತ ಅನ್ಕೊಳ್ಳಿ. ಈಗ ಕೊಪ್ಪಳ ಜಿಲ್ಲೆದಲ್ಲಿ ಅಲ್ಲಿ ಒಂದು ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಒಟ್ಟಿಗೆ ಜಮಾ ಆಗೋದಿಲ್ಲ. ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇಪ್ಪತ್ತು ಸಾವಿರ ಅಷ್ಟೇನಾ ಅಂತ ಅನ್ಬೋದು ನೀವು, ಅದಕ್ಕೋಸ್ಕರ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇಪ್ಪತ್ತು ಸಾವಿರದಲ್ಲಿ ಬರೀ ಆ ಒಂದು ಐದು ಸಾವಿರ ಫಲಾನುಭವಿಗಳಿಗೆ ಜಮಾ ಆಗ್ಬೋದು. ಓಕೆನಾ? ಇವತ್ತು ನಾಳೆ ಓಕೆನಾ? ಈಗ ಮತ್ತೆ ಮರುದಿವಸ ಮತ್ತೆ ನಾಡೋದು ಮತ್ತೆ ಐದು ಸಾವಿರ, ಈ ರೀತಿಯಾಗಿ ಹಂತ ಹಂತವಾಗಿ ಹಣ ಬಿಡುಗಡೆ ಆಗ್ತಾ ಇರತ್ತೆ. ಒಟ್ಟಿಗೆ ಜಮಾ ಮಾಡಂದ್ರೆ ಯಾರು ಕೂಡ ಜಮಾ ಅಷ್ಟೊಂದು ಜಮಾ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರೊಸೆಸಿಂಗ್ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ಆ ರೀತಿಯಾಗಿ ಇಲ್ಲ. ಅದನ್ನ ಮೊದಲು ನೀವು ತಿಳ್ಕೊಬೇಕಾಗತ್ತೆ. ಸ್ವತಃ Laxmi hebbalkar ಅವರೇ ಮೊನ್ನೆನೇ ಅಪ್ಡೇಟ್ ಕೊಟ್ಟಿದ್ದಾರೆ. ನಮಗೆಲ್ಲನೂ ಕೂಡ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಅಪ್ಡೇಟ್ ಕೊಟ್ಟಿರುವಂಥದ್ದು. ಸೊ ಈಗಾಗಲೇ ನಾನು ಎರಡು ಕಂತುಗಳನ್ನ ಹಾಕೊಡ್ತಾ ಇದ್ದೀನಿ. ಏಳನೇ ತಾರೀಕು ಹನ್ನೆರಡು ಹಾಗೂ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಒಂದು ನವರಾತ್ರಿ ಹಬ್ಬಕ್ಕೆ ಗೃಹಲಕ್ಷ್ಮಿಯರು ಖುಷಿಯಾಗಿರ್ಲಿ ಅಂತ ಅಪ್ಡೇಟ್ ಕೊಟ್ಟು ಒಂದು ಅಕೌಂಟನ್ನು ಹಾಕ್ತಾ ಇದ್ದೀನಿ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸದ್ಯಕ್ಕೆ ಇಷ್ಟು ಮಾಹಿತಿ ಇತ್ತು ವೀಕ್ಷಕರೇ, ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತಾನೆ. ಸೊ ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಇದ್ರ ಬಗ್ಗೆ ಎಲ್ಲನೂ ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.